rabkavi banahatti ನಗರಸಭೆಯಲ್ಲಿ ಮನೆಗಳ ಉತ್ತಾರ ಕೊಡುವಲ್ಲಿ ಆಗುತ್ತಿರುವ ವಿಳಂಬವನ್ನು ಪ್ರತಿಭಟಿಸಿ rabkavi banahatti ನಗರಸಭೆಯ ಸದಸ್ಯರೇ ಸ್ವತಃ ಪೌರಾಯುಕ್ತರ ಕಾರ್ಯಾಲಯದ ಮುಂದೆ ಧರಣಿ ನಡೆಸಿದ ಸಂದರ್ಭ ನಿನ್ನೆ ನಡೆಯಿತು. ಕಳೆದ ಒಂದು ವರ್ಷದಿಂದ ಈ ವಿಳಂಬವಾಗುತ್ತಿದ್ದು, ಉತ್ತಾರಗಳು ಸಮಯಕ್ಕೆ ಸರಿಯಾಗಿ ಸಿಗುತ್ತಿಲ್ಲ. ಸಾರ್ವಜನಿಕರು ಎಡತಾಕಿ ಎಡತಾಕಿ ನರಳಾಡುತ್ತಿದ್ದಾರೆ ಎಂದು ನಗರಸಭೆಯ ಮಾಜಿ ಅಧ್ಯಕ್ಷ ಸಂಜಯ್ ತೆಗ್ಗಿ ಆರೋಪಿಸಿದರು. rabkavi banahatti ಬಿಜೆಪಿ ಘಟಕದ ಅಧ್ಯಕ್ಷ ಹಾಗೂ ಮಾಜಿ ನಗರಸಭೆಯ ಅಧ್ಯಕ್ಷ ಶ್ರೀಶೈಲ್ ಬೀಳಗಿ ಮಾತನಾಡಿ, rabkavi banahatti ನಗರಸಭೆಯಲ್ಲಿ ಉತ್ತಾರಗಳನ್ನು ಪೂರೈಸುವಲ್ಲಿ ಬಹಳ ದಿನಗಳಿಂದ ಸಮಸ್ಯೆ ನಡೆದಿತ್ತು. ಈ ಕುರಿತು ಪೌರಾಯುಕ್ತರನ್ನು ಕೇಳಿದಾಗ ನಮಗೆ ಹೈಕೋರ್ಟ್ ಆದೇಶವಿರುವುದರಿಂದ ಮ್ಯಾನ್ಯುವಲ್ ಉತ್ತಾರಗಳನ್ನು ಪೂರೈಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ನಗರಸಭೆಯಲ್ಲಿ ಆನ್ಲೈನ್ ಉತ್ತಾರಗಳನ್ನು ಪೂರೈಸಲು ಅರ್ಜಿ ಸಲ್ಲಿಸಿ 2 ತಿಂಗಳಾದರೂ ಇಲ್ಲಿ ಅಧಿಕಾರಿಗಳು ಉತ್ತಾರಗಳನ್ನು ಪೂರೈಸುತ್ತಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಆದ್ದರಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ತೇರದಾಳ್, ಮಹಾಲಿಂಗಪುರ್ ಪುರಸಭೆಯವರು ಮತ್ತು ಮುಧೋಳದ ನಗರಸಭೆಯವರು ಆನ್ಲೈನ್ ಮತ್ತು ಮ್ಯಾನ್ಯುವಲ್ ಉತ್ತಾರಗಳನ್ನು ಪೂರೈಸುತ್ತಿರುವಾಗ ನಮ್ಮಲ್ಲಿ ಏಕೆ ಈ ಸೌಲಭ್ಯ ಇಲ್ಲ ಎಂದು ಪೌರಾಯುಕ್ತರನ್ನು ಪ್ರಶ್ನಿಸಿದರು. ಈ ಕುರಿತು ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ನಗರಸಭೆಯ ಸದಸ್ಯರಾದ ಯೂನುಸ್ ಚೌಗ್ಲಾ, ಚಿದಾನಂದ ಹೊರಟ್ಟಿ, ಅರುಣ್ ಬುದ್ನಿ, ಯಲ್ಲಪ್ಪ ಕಟಗಿ, ರವಿ ಕೋರ್ತಿ, ಜಯಶ್ರೀ ಬಾಗೇವಾಡಿ, ದುರ್ಗವ್ವ ಹರ್ಜನ್, ಅಶೋಕ್ ಭೋಸ್ಲೆ, ಶಂಕರ್ ಅಂಗಡಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಕಲಾ ಸಂಗಮಕ್ಕಾಗಿ ವರದಿ ಯಶವಂತ್ ವಾಜಂತ್ರಿ, ಚಿತ್ರಣ ಯಾಸೀನ್ ಕಾರ್ಬಾರಿ.
ನಮಸ್ಕಾರ. rabkavi banahatti ನಗರಸಭೆ ವತಿಯಿಂದ ಸಂಜೆ ತೆಗಿ ಅಂತ ನಗರಸಭೆ ಈಗಾಗಲೇ ನಮ್ಮ ಅಧ್ಯಕ್ಷರಾದಂಥ ಶ್ರೀಶೈಲ್ ಬೀಳಗಿ ಅವರು ಹೇಳಿದಾಗೆ ಸುಮಾರು ತಿಂಗಳುಗಳಿಂದ ಈ ನಮ್ಮ ನಗರಸಭೆಯಲ್ಲಿ ಉತ್ತಾರ ಬದಲ ಸಾಕಷ್ಟು ಗೊಂದಲ, ಸಾಕಷ್ಟು ತಾತ್ಸಾರ ಹಾಗೂ ಸಾಕಷ್ಟು ಒಂದು ಕೆಟ್ಟ ವ್ಯವಸ್ಥೆ ಈ ನಮ್ಮ ನಗರಸಭೆಯಲ್ಲಿ ಆಗಿದೆ. ಯಾಕಂದ್ರ ನಾವ ಮೆಂಬರ್ಗಳ ಹೋದ್ರು ಸಹ ನೀವು ಎರಡೆರಡು ತಿಂಗಳಾದ್ರೂ ನಮ್ಗೆ ಉತ್ತಾರ ಸಿಗಾಕಿಲ್ಲ. ಏನೋ ಬಹಳ ಫೋರ್ಸ್ ಪೌರಾಯುಕ್ತರು ಮಾಡಿದ್ರ ಆಗೊಂದು ನಮ್ಗೆ ಉತ್ತಾರ ಸಿಗ್ತಿತ್ತು, ನಾವು ಬರ್ತಿದ್ವು. ಈಗ ನಮ್ಮ ನಗರಸಭೆ ಸದಸ್ಯರ ಪರಿಸ್ಥಿತಿ ಹಿಂಗಾದ್ರ ಇನ್ನು ಸಾರ್ವಜನಿಕರ ಪರಿಸ್ಥಿತಿ ಹೆಂಗ ಅನುಗೋಸ್ಕರ ನಾವು ಇವತ್ತೆಲ್ಲ ನಗರಸಭೆ ಸದಸ್ಯರು ಪೌರಾಯುಕ್ತರ ಕಚೇರಿ ಮುಂದೆ ನಾವು ಧರಣಿ ಕೂತಿದ್ದೀವು. ಆ ಧರಣಿ ಒಳಗ ನಮ್ಮ ಬೇಡಿಕೆ ಏನಂದ್ರ ಇಷ್ಟ, ತೊಂದರೆ ಮಾಡಬೇಡ್ರಿ. ನಮ್ಮ ನಮ್ಮ ಊರಲ್ಲಿ ಇರೋ ಬಹಳ ಸಾಕಷ್ಟು ಬಡ ನೇಕಾರ, ಕೂಲಿ ಕಾರ್ಮಿಕರದಾರ. ಅವ್ರು ಇಲ್ಲಿ ಒಂದು ದಿನ ಬಂದು ಕೂತ್ರ ಅವ್ರ ಪಗಾರ ಹೋಗ್ಬಿಡ್ತೈತೆ 500-500 ರೂಪಾಯಿ. ಅಂತವ್ರನ್ನೆಲ್ಲ ನೀವು 15 ದಿನ ಎಡ್ತಾಕಿಸಿರಂದ್ರ ಅವ್ರ ಮನಿ ಪರಿಸ್ಥಿತಿ, ಅವ್ರ ಆರ್ಥಿಕ ಪರಿಸ್ಥಿತಿ ಏನಾಗಬಾರ್ದು? ಅದಕ್ಕೆ ನಾ ಏನ್ ಹೇಳ್ತೇನೆ, ಕೆಟ್ಟ ಶಾಪ ಹಾಕತ್ತಾರ್ರಿ ಎಲ್ಲಾರು ಸಾರ್ವಜನಿಕರು ಈ ನಮ್ಮ ನಗರಸಭೆಗೆ. ಅದನ್ನ ಇಡೀ ದಿನ ಒಂದ್ 3-4 ತಿಂಗಳಿಂದ ನಡೆದ್ರು ಸಹ ನಾವೆಲ್ಲ ಹೊಟ್ಟೆ ಹಾಕೊಂಡ ನಮ್ಮ ನಗರಸಭೆ ಮರ್ಯಾದೆ ನಾವು ತೆಗಿಬಾರ್ದು ಅನ್ನೋದು ಒಂದು ಒಳ್ಳೆ ಉದ್ದೇಶದಿಂದ ನಾವು ಎಲ್ಲರೂ ಹೊಟ್ಟೆ ಹಾಕೊಂಡು ಜಕ್ಕೊಂಡು ಹೊಂಟಿದೀವು. ಆದ್ರೆ ಇದು ಅತಿರೇಕ ಮಿತಿಮೀರೈತಿ. ಮಿತಿಮೀರಿದಕ್ಕೋಸ್ಕರ ಇವತ್ತು ನಾವು ಪೌರಾಯುಕ್ತರ ಕಚೇರಿ ಮುಂದೆ ಪ್ರತಿಭಟನೆ ಕೊಟ್ಟೆವು. ಅದಕ್ಕೋಸ್ಕರ ಈ ನಮ್ಮ ನಗರಸಭೆ ಆಡಳಿತಕಾರಿ ಆಗಿರುವ ನಮ್ಮ DC ಮಣ್ಣವರು, ನೀವು ಒಮ್ಮೆ ಆದ್ರೂ ಬಂದು ನಮ್ಮ ನಗರಸಭೆಯಲ್ಲಿ, ನಿಮ್ಮ ನಗರಸಭೆಯಲ್ಲಿ ಬಂದು ಸಾರ್ವಜನಿಕರ ಒಂದು ಸ್ವಲ್ಪ ಕುಂದು ಕೊರತೆಗಳನ್ನು ಆಲಿಸಬೇಕಂತ ಹಾಗೂ ನಗರಸಭೆ ಸದಸ್ಯರ ಕುಂದು ಕೊರತೆಗಳನ್ನ ಆಲಿಸಬೇಕಂತ ತಮ್ಮಲ್ಲಿ ನಾನು ಮನವಿ ಮೂಲಕ ಕೇಳ್ಕೊತೇನೆ. ಯಾಕಂದ್ರೆ ಸಾಕಷ್ಟು ಅವ್ಯವಸ್ಥೆಗಳಿಂದ ಈ ನಮ್ಮ ನಗರಸಭೆ ಕೂಡೈತಿ. ದಯವಿಟ್ಟು ನಾವು ನಗರಸಭೆ ಸದಸ್ಯರ ಇವತ್ತು ಬೀದಿಗೆ ಇಳಿದೀವಿ ಅಂದ್ರೆ ಇದ್ರ ಪರಿಸ್ಥಿತಿ ಹೆಂಗಿರ ಆಗಿರಬಾರ್ದು ಅನ್ನೋದು ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಮಾಡ್ಕೊಂಡ ತಾವು ನಗರಸಭೆ ಭೇಟಿ ಕೊಟ್ಟ ಸಾರ್ವಜನಿಕರ ಒಂದು ಕುಂದು ಕೊರತೆಯನ್ನು ಆಲಿಸಿ ಈ ನಮ್ಮ ನಗರಸಭೆ ಸಿಬ್ಬಂದಿಗೆ ಒಂದು ವ್ಯವಸ್ಥಿತವಾಗಿ ಒಂದು ಇರುವಾಗೆ ಒಂದು.